ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ ಕೋಲಾರ ಜಿಲ್ಲೆಯಲ್ಲಿ ನಿನ್ನೆ ಸಾಮಾಜಿಕ ಅರಣ್ಯೀಕರಣ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಸ್ಕೌಟ್ಸ್ ಅಂಡ್ ಗೈಡ್ ಸಂಸ್ಥೆಯ ವಿದ್ಯಾರ್ಥಿಗಳು ನಗರದ ರಸ್ತೆ ಇಕ್ಕೆಲಗಳಲ್ಲಿ ಸಸ್ಯಗಳನ್ನು ನೆಡುವ ಮೂಲಕ ಪರಿಸರ ಸಂರಕ್ಷಣೆಯ ಸಂದೇಶ ಸಾರಿದರು.
ಇತ್ತೀಚಿನ ದಿನಗಳಲ್ಲಿ ನಮ್ಮ ನಗರದ
ದೂರದರ್ಶನದೊಂದಿಗೆ ಜಿಲ್ಲಾಧಿಕಾರಿ doctor M R Ravi, scouts and guide ಸಂಸ್ಥೆ ಜನಸೇವೆ, ಪರಿಸರ ಜಾಗೃತಿ ಮತ್ತು ಉತ್ತಮ ಸಮಾಜ ನಿರ್ಮಾಣಕ್ಕೆ ಒತ್ತು ನೀಡುತ್ತಿದೆ ಎಂದರು.
ದೊಂದಿಗೆ ಎಲ್ಲೆಲ್ಲಿ ಈ ಒಂದು ಗಿಡಗಳೆಲ್ಲ ನಾಶ ಆಗಿದೆ ಅಥವಾ ಖಾಲಿ ಇದೆ ಅಲ್ಲೆಲ್ಲ ಕೂಡ ಹೊಸದಾಗಿ ಸಸಿ ನೆಡತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಆ ಮೂಲಕವಾಗಿ ನಮ್ಮ ನಗರದ ಪರಿಸರವನ್ನು ಕಾಪಾಡುವ ನಿಟ್ಟಿನಲ್ಲಿ ಅವ್ರು ಮಾಡ್ತಾ ಇರೋ ಪ್ರಯತ್ನ ಅತ್ಯಂತ ಶ್ಲಾಘನೀಯವಾದುದು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಗಿಡ ನೆಡೋದು, ಪ್ರತಿದಿನ ಗಿಡ ನೆಡೋದು,
ಸ್ಕೌಟ್ಸ್ ಅಂಡ್ ಗೈಡ್ ಸಂಸ್ಥೆಯ ಬಾಬು, ಕೇವಲ ಗಿಡಗಳನ್ನು ನೆಡುವುದು ಮಾತ್ರವಲ್ಲ, ಅವುಗಳ ಸಂರಕ್ಷಣೆ ಕೂಡ ನಮ್ಮ ಜವಾಬ್ದಾರಿಯಾಗಿದೆ ಎಂದರು.
ಗಿಡಗಳಿಗೆ ಟ್ರೀ ಗಾರ್ಡ್ಸ್ ಅನ್ನು ಕೊಡ್ತಿದ್ದಾರೆ. ಹಾಗಾಗಿ ಮತ್ತೆ ಸಾಕಷ್ಟು ಜನ ದಾನಿಗಳು ಗಿಡಗಳು ಕೊಡ್ಸಿದ್ದಾರೆ. ಅವನ್ನೆಲ್ಲವನ್ನು ನೆಟ್ಟು ಪೋಷಣೆ ಮಾಡೋ, ಬರೀ ನೆಟ್ಟು ನಾವು ಒಂದ್ ದಿವಸಕ್ಕೆ ಬಿಡೋದಿಲ್ಲ, ಇದು ನಿರಂತರವಾಗಿ ಮರ ಆಗ್ಲಿಕ್ಕೆ ನಾವು ಇದು ಮಾಡ್ತಾ ಇದ್ವಿ. ಕಳೆದ ಜನವರಿಯಲ್ಲಿ ನಾವು ನೆಟ್ಟಂತ ಗಿಡಗಳು, ಉದ್ಘಾಟನೆ ಮಾಡಿದ ಗಿಡಗಳು ಈಗ ಬರೀ ಹತ್ತು ತಿಂಗಳಾಗ್ತಾ ಇದೆ. ಹತ್ತು ತಿಂಗಳಿಗೆ ಹದಿನೈದು ಅಡಿ ಗಿಡ ಬೆಳೆದಿದೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ
ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ನಿರ್ದೇಶಕ ಶಿವಾನಂದ ಆಚಾರಿ ಕಳೆದ ನಲವತ್ತೈದು ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಿದ್ದು, ಸಸಿ ನೆಡುವಂತಹ ಪರಿಸರ ಅಭಿಯಾನಕ್ಕೆ ಕೈಜೋಡಿಸಿರುವುದು ಹೆಮ್ಮೆಯ ಸಂಗತಿ ಎಂದರು.
ಆ, ರಸ್ತೆಯ ಹೆದ್ದಾರಿಯ ಬದಿಯಲ್ಲಿ ಇವತ್ತು ಗಿಡಗಳನ್ನ ನಾಟಿ ಮಾಡುವಂತ ಕಾರ್ಯಕ್ರಮ ಮಾಡಿಕೊಂಡಿದ್ದಾರೆ. ಆ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕರ್ನಾಟಕ ರಾಜ್ಯಾದ್ಯಂತ ಹಸಿರನ್ನ ಉಳಿಸಿ ಬೆಳೆಸಿ ಎಂಬಂತ ಒಂದು ಉದ್ದೇಶ ಇಟ್ಕೊಂಡು ಬಹಳಷ್ಟು ಕೆಲಸಗಳನ್ನ ಕಳೆದ ನಲವತ್ತೈದು ವರ್ಷಗಳಿಂದಲೂ ಮಾಡ್ಕೊಂಡು ಬಂದಿದ್ದೇವೆ.